ಪಾಪ ನಾವು ಬಂದಾಗ ಹೆಂಗೆ ಅಳ್ಕೊಂತ ಕುಂತಿದ್ಲ ಅಂದ್ ಹೆಂಗ ಕಣ್ಣೆಲ್ಲ ಕೆಂಪಗಾಗಿ ಹೋಗಿದ್ವು ನೋಡಕ್ಕೆ ನಾವು.
ಯಪ್ಪ ಅಣ್ಣ, ನೀ ಬರೀ ನಿಮ್ಮ ಚೋಟ ತಂಗಿಗೆ ಅಷ್ಟ ಸಪೋರ್ಟ್ ಮಾಡಬೇಡ, ನನಗೂ ಮಮ್ಮಿ ಹೊಡ್ದತಿ, ನಾನು ಹತ್ತಿದ್ದಿಲ್ಲ ಅಷ್ಟ. ನಾನು ನಿಮ್ಮ ತಂಗಿ ಅನ್ನೋದು ನೆನಪಿರ್ಲಿ ಸ್ವಲ್ಪ. ಮಮ್ಮಿ, ಅಕ್ಕಿ ಎಲ್ಲದಳ ಬೇ? ಇಲ್ಲ ಇಲ್ಲಿ ಇಲ್ಲದಿರೇನ ನೀವು?
ಬಾರೇ ಚೋಟಿ.
ಅಣ್ಣ, ಈ ನಾಯಿ ಜೊತೆಗೆ ಏನು ಮಾತಾಡಕತ್ತಿದ್ ನೀನು? ಹೌದು, ನಾಯಿ ಜೊತೆಗೆ ಯಾವ ವಿಷಯ ಮಾತಾಡ್ತಾರೆ ಹೇಳು? ಇನ್ನೊಂದು ನಾಯಿದ ಮಾತಾಡೋದು. ಅಣ್ಣ ನೋಡೋಣ ಹೆಂಗಂತಾಳ, ನನಗ ನಾಯಿ ಅಂತಾಳ.
ಅಯ್ಯೋಯ್ಯೋ ಪಾಪ, ಆಕಿ ನಾಯಿ ಆಗ್ಬಿಟ್ಟಾಳ ನೋಡು. ನೀ ನಾಯಿ ಅಂದ ತಕ್ಷಣ ನೀ ನಾಯಿ ಅಂತ ಯಾಕಂತಿ? ಹೌದು.
ಅಣ್ಣ ನೀನು ಹಂಗ ಮಾಡ್ತೀಯಲ್ಲ ನನಗ. ಏನವ ಸೀತಾ, ಏನ್ ಮಾಡಕತ್ತಿ? ಏನಿಲ್ಲ ಚಿಕ್ಕಮ್ಮ, ಹಂಗ ಬ್ಯಾಳಿ ಸಾರು ಮಾಡಕತ್ತಿದ್ ನೋಡು. ಹಾ ಹೌದನಾ? ಎಲ್ಲದಾರ ನಿನ್ ಮಕ್ಳು? ಇಲ್ಲೇ ಹೊರಗೆ ಕುಂತಾರೆ ನೋಡ್ರಿ. ಇವನು ರಾಮ್ ಎಲ್ಲದನ? ಇಲ್ಲೇ ಇದ್ರು ಚಿಕ್ಕಮ್ಮ. ಈಗ ಮೊಸರು ಪ್ಯಾಕೆಟ್ ಇದ್ದೆಲ್ಲ ಅದಕ್ಕೆ ಮೊಸರು ತರಕಂತ ಕಳ್ಸಿದೆ. ಹಂಗೆ ಈಕಿಗೆ ಚೋಟಿಗೆನ ಐಸ್ ಕ್ರೀಮ್ ಅಂತ ಅದಕ್ಕೆ ಅದನ್ನ ತರಕ್ ಹೋಗ್ಯಾರ. ಹ್ಮ್ ಸರಿ ತಗ, ನನ್ನ ಸೊಸೆ ಅಂದ್ರನ ಮಾತಾಡ್ಸ್ಬರ್ತಾನೆ ಸ್ವಲ್ಪ. ಹ್ಞೂ ಹ್ಞೂ ಹೋಗ್ರಿ. ಓ, ನನ್ನ ಅಳಿಯನ ಇಲ್ಲೇ ಅದಾನ. ಏನ್ರವಾ ಏನ್ ಮಾಡಕತ್ತೀರಿ? ಯಪ್ಪ ಅಣ್ಣ, ತಿಳಿ ತಿನ್ನ ಗಿರಾಕಿ ಬಂತ್ ನೋಡು.
ಬರ್ರಿ ಅತ್ತಿ, ಆರಾಮದಿರೇನ್ರಿ?
ಹ್ಞೂನಪ್ಪ ಅಳಿಯ, ಆರಾಮದ. ನೀನು?
ಹಾಂ ಅತ್ತಿ, ಆರಾಮದನ್ರಿ.
ಏನಪ್ಪ ಪಾರು, ಆರಾಮದೀಯ? ಅಲ್ಲ ಚೋಟಿ, ನಿಮ್ಮ ಅಣ್ಣನ ನನ್ನ ಅತ್ತೆ ಅಂತ ಕರಿತಾನ, ಈಕಿ ಪಾರು ಅಂತ ಕರೀತಾಳ. ಅಯ್ಯಯ್ಯ ಅಯ್ಯ ಅತ್ತಿ, ನಾನು ನಿನಗೆ ಹೊಸ್ತ ಕರೆಯಕತ್ತಾನೆ, ಅವಾಗಿಂತನೂ ಪಾರು ಅಂತಾನೆ ಕರೆಯಕತ್ತೀನಿ. ಹ್ಞೂ ಹ್ಞೂ ಕರಿತಿ ಬಿಡು, ಬಿಟ್ರ ಎಲ್ಲ ಕರಿತಿ. ನಿಮ್ಮ ಅಪ್ಪ ಅಮ್ಮನ ಸಲಿಗೆ ನಿನಗೆ ಜಾಸ್ತಿ ಆಗೈತಿ, ಸಣ್ಣ ಮಗಳನ್ನ ಭಾಳ ಮುದ್ದು ಮಾಡ್ಯಾರಲ್ಲ ಅದಕ್ಕೆ. ಅಯ್ಯ ಅತ್ತಿ, ಅಷ್ಟಾಗಿ ಬಿ ಪಿ ಮಾಡ್ಕೊಂತಿದ್ದಾಗ ಅಪ್ಪಗೆ ಐಸ್ಕ್ರೀಮ್ ತರ ಕೇಳೇನಿ, ಮತ್ತೆ ಹಂಗ ಬಿ ಪಿ ಹೈ ಆಗಿ ಹೋಗಿದೆ ಮತ್ತೆ. ಹಾಂ, ನೀ ತಿಳ್ಕೊಂಡಿರ್ಬೋದು ನಾ ಇಷ್ಟಕ್ಕೆ ಹೋಗ್ಕನೆ ಅಂತ. ಇಲ್ಲವಾ, ನನ್ನ ಮಗಳದಳ, ನನ್ನ ಮಗಳು ಮದುವೆ ಮಾಡೇ ಹೋಗೋದು ನಾನು. ಏ ಚೋಟಿ, ಹಂಗೆ ಮಾತಾಡಬೇಡ ದೊಡ್ಡರ್ಗೆ, ಹಂಗೆ ಯಾರು ಮಾತಾಡ್ತಾರೇನೆ? ಮತ್ತೆ ನೋಡಿ ಮಮ್ಮಿ, ಅವ್ರು ಹೆಂಗಂತಾರ, ನಿನಗ ನಿಮ್ಮ ಅಪ್ಪನ ಸಲಿಗೆ ಜಾಸ್ತಿ ಆಗೈತೆ ಅಂತಾರ. ಅವ್ರು ಹಂಗ ನಕಲಿ ಮಾಡ್ತಾರ ತಗ. ಮತ್ತೆ ನಾನೇನು ಸೀರಿಯಸ್ ಆಗಿ ಹಾಕತ್ತಾನ, ನಾನು ನಕಲಿಗೆ ಹಾಕತ್ತಾರದು.
ಉಫ್ ಯಪ್ಪ, ಏನು ಬಿಸಿಲು ಏನು, ಸಾಕು ಸಾಕಾಗೋತ್ ನೋಡು ಅಲ್ಲಿಂತ್ರ ಬರತ್ಗೆ. ಆ ಐಸ್ ಕ್ರೀಮ್ ತಂದಿದ್ದು ನೋಡು, ಅಲ್ಲಿಂತ್ರ ಬರತ್ಗೆ ಅವೆಲ್ಲ ಇವ ಮೆಲ್ಟ್ ಆಗಿಬಿಟ್ಟವು. ಸ್ವಲ್ಪ ಫ್ರಿಜ್ನಾಗಿಟ್ಟು ಆಮೇಲೆ ಕೊಡು.
ಹ್ಞೂ ಸರಿ ತಗೋರಿ. ರೀ, ನಿಮ್ಮ ಅಕ್ಕರ್ ಬಂದಾರ ನೋಡ್ರಿ ಹೊರಗೆ.
ಹ್ಞೂ ಹೌದೇನು? ಹ್ಞೂ ನೋಡ್ತಂತರಿ. ಅಕ್ಕ ಯಾವಾಗ ಬಂದು? ಆರಾಮದಿ ಏನು?
ಹ್ಞೂನಪ್ಪ, ಆರಾಮದೇವ ನೋಡು.
ಏನು ನೀನು ಸಣ್ಣ ಸೊಸೆ ಜೊತೆಗೆ ಮಾತು ಜೋರೈತಿ?
ಹ್ಞೂ ಹ್ಞೂ ನಿನ್ನ ಜೊತೆಗೆ ಸ್ವಲ್ಪ ಮಾತಾಡ್ಬೇಕಾಗಿತ್ತಪ್ಪ, ಅದಕ್ಕೆ ಬಂದಿದ್ದೆ.
ಹೌದಾ? ಮುಖ್ಯವಾದ ವಿಷಯನಾ?
ಹ್ಞೂ ಹ್ಞೂ ಒಂಥರ ಹ್ಞೂ ಮುಖ್ಯವಾದ ವಿಷಯನ.
ಏ ಮಕ್ಕಳ, ಅಲ್ಲಿ ಐಸ್ ಕ್ರೀಮ್ ತಂದ ನೋಡು, ಫ್ರಿಜ್ನಾಗ ಇಟ್ಟತನ ನಿಮ್ಮವ್ವ, ತಗೊಂಡು ತಿನ್ನು ಹೋಗ್ರಿ.
ಹ್ಞೂನಪ್ಪಾಜಿ, ಬಾರ ಆರಾಮ ಬಾ, ಕುತ್ಕೊಂಡ್ ಮಾತಾಡೋಣ.
ಏನಕ್ಕ ಏನೋ ಮಾತಾಡ್ಬೇಕಂದಿಲ್ಲ?
ಏನಿಲ್ಲಪ್ಪ, ವಿಷಯ ಅಂದ್ರೆ ಏನು ಗೊತ್ತಿಲ್ಲದ್ದೇನಲ್ಲ, ಎಲ್ಲರಿಗೂ ಗೊತ್ತಿರೋದ. ಈಗ ನನ್ನ ಮಗಳಿಗೂ ವಯ ಮದುವೆ ವಯಸ್ಸಾಗೈತಿ, ನಿನ್ನ ಮಗನಿಗೂ ಮದುವೆ ವಯಸ್ಸಾಗೈತಿ, ಕರೆಕ್ಟ್ ಐತೆ ಅವರಿಬ್ಬರು ಜೋಡಿ. ಅದಕ್ಕೆ ಮದುವೆ ಯಾವಾಗ ಇಟ್ಕೊಳೋಣ ಏನು ಅಂತ ಕೇಳೋಣ ಅಂತ ಬಂದೆ.
ಅಲ್ಲಕ್ಕ ಹೌದು, ನೀನು ಹೇಳೋದನ್ನ ಸರಿ, ಆದ್ರೆ ಒಮ್ಮೆಟ್ಟಿಗೆ ಬಂದು ಮದುವೆ ಅಂತಂದ್ರೆ ನಮ್ಮ ಮನೆಗೇನು ನಾವು ಹಂಗೆ ಸುದ್ದಿ ಏನು ತೆಗ್ದಿಲ್ಲವ.
ಅನ್ಕಂಡೆ ಚಿಕ್ಕಮ್ಮ ಎತೆ ಇಲ್ದಕ್ಕೆ ಮನೆಗೆ ಬರಾಕಲ್ಲ, ಬಂದದ್ ನೋಡಿ ಇದೇ ಇರ್ಬೇಕಂತ ಅನ್ಕಂಡೆ. ಇವ್ರೇನು ಹೇಳ್ತಾರ ಏನ? ಅಯ್ಯ ಅಣ್ಣ, ಅವ್ರೇನು ಸಣ್ಣ ಹುಡುಗರೇನ? ಏನು ನೀವು ಮಾತಾಡಿಲ್ಲ ಅನ್ನೋತ್ತಿಗೆ ಅವ್ರಿಗೇನು ಗೊತ್ತಾಗ ಅಂತ ಅನ್ಕಂಡು. ಏ ಹೋಗಪ್ಪ ಹೋಗು, ಈಗ ಐದಾರು ವರ್ಷ ಅನ್ನೋತ್ತಿಗೆ ಎಲ್ಲ ತಿಳ್ವಳ್ಕೆ ಬಂದಿರ್ತೈತಿ, ನೀನೇನು ಯಾವ ಕಾಲದಾಗ ಅದೀಯ ಏನ?
ಹೌದವ್ವ, ನೀನು ಹೇಳೋದು ಕರೆಕ್ಟಾ, ಆದರೂ ಒಂದು ಮಾತು ನನ್ನ ಮಗನ್ನ ಕೇಳ್ತಾನೆ ತಗ, ಕೇಳೇ ಹೇಳ್ತಾನಂತ.
ಅದು ಬೇರೆ ನಾವೇನು ಅನ್ಕೊಂಡಿದ್ವಿ ಅಂದ್ರೆ ಮೊದಲು ಅಪರ್ಣನ ಮದುವೆ ಮಾಡಿಬಿಡೋಣ, ಆಮೇಲೆ ಇವನ್ ಮದುವೆ ಮಾಡಿ ಆಮೇಲೆ ಆ ಚೋಟಿ ಮದುವೆ ಮಾಡಿದ್ರಾಕತಿ ಅಂತ ಅನ್ಕೊಂಡಿದ್ವಿ. ನೋಡೋಣ ಹೆಂಗಾಕತ್ತೆ, ಹಂಗೆ ಮಾಡೋಣ ಅಂತ ಕೇಳ್ತಾನೆ ಮಗನ್ನ.
ನೀನು ಒಳ್ಳೆ ನೋಡ್ಲ ರಾಮ, ಅವನೇನು ಕೇಳ್ತಿ? ಅವನಿಗೇನು ಗೊತ್ತಿಲ್ಲದ? ಎಲ್ಲ ಗೊತ್ತಿರೋದ. ನನ್ನ ಮಗಳನ್ನ ಅವನೇನು ನೋಡಿಲ್ಲ, ನೋಡೋಣ. ಮತ್ತೇನು ಕೇಳೋದು? ಏನು ಹೊಸ್ದಾಗಿ ಇದು ಮಾಡ್ದಂಗೆ ಏನು ಬೇಡ, ಸುಮ್ಮನೆ ಮುಹೂರ್ತ ಇಟ್ಟು ಬಡ ಬಡ ಮದುವೆ ಮಾಡಿಬಿಟ್ರೆ ಮುಗಿತತ್ತಾಗತ್ತ. ಮತ್ತೇನು ನೀ ಕೇಳ ನೀ ಮಾಡ ಇದ ಮತ್ತು ಐದಾರು ವರ್ಷ ಹಿಡಿತೈತಿ, ಅಷ್ಟೊತ್ತಿಗೆಲ್ಲ ಮುದುಕರಾಗಿ ಹೋಗ್ತಾರಲ್ಲ. ಚಿಕ್ಕಮ್ಮ ಹಂಗಂದ್ರೆ ಹೆಂಗ್ರಿ? ಮಗ ಇಷ್ಟ ಕಷ್ಟ ನೋಡ್ಬೇಕ ನಾವು. ಪ್ರತಿಯೊಂದು ಸಣ್ಣಾಗಿದ್ದಾಗಿಂದ ಒಂದು ಇಷ್ಟ ಕಷ್ಟ ಎಲ್ಲ ಕೇಳ್ತೇವೆ. ಈಗ ಮದ್ವೆಗೆ ಮೇನ್ ಇದ ಅಂತಿರೋದು ಅವ್ರದ್ದು, ಮುಂದೆ ಹೆಂಗಿರ್ತಾರ ಹೆಂಗೆ ಬಾಳ್ತಾರ ಅನ್ನೋದ್ಕ. ನಾವು ಇದನ್ನ ಬಿಟ್ಟು ಕೇಳ್ಬಿಟ್ರೆ ಕೇಳೋಣ ಒಂದ್ಸರಿ, ಏನಾಗಲ್ಲ. ಕೇಳಿ ಇಷ್ಟ ಆತಂದ್ರೆ ಮಾಡೋಣ, ಇಲ್ಲ ಅಂದ್ರೆ ಮತ್ತೆ ಅವ್ರ ಹಣೆ ಬರದೊಳಗಿದ್ದಂಗೆ ಕತೆ, ನಾವೇನು ಮಾಡೋಕ್ಕಾಗಲ್ಲ ಅಷ್ಟೆ. ಹ್ಞೂ ಯಾಕೆ ವಾಸಿತ ಯಾಕೆ ಏನು ನಿನ್ನ ಮಗನ ನೀನು ನಿನ್ನ ಕಡೆ ಕೊಡ್ಬೇಕಂತ ತಿಳ್ಕೊಂಡಿಯಾ ಏನು ನಿಮ್ಮ ಅಣ್ಣನ ಮಗಳಿಗೆ? ಚಿಕ್ಕಮ್ಮ, ನಾನು ಇದುವರೆಗೂ ನನ್ನ ಮಗನ ಹತ್ರ ನಾನು ಏನು ಸುದ್ದಿ ತೆಗ್ದಿಲ್ಲ. ಈಗ ನೀವ ನೋಡಿ ಈಗ ಬಂದು ತೆಗಿಕತ್ತಾರ. ನನ್ನ ನನ್ನ ಮನಸ್ಸಿನಾಗೂ ಏನಿಲ್ಲಪ್ಪ. ನನ್ನ ಮಗ ಯಾರು ಮದುವೆಕನ ನಾನು ಅವಳ ಜೊತೆಗೆ ಮದುವೆ ಮಾಡಿಕ್ಕಿ. ಏನು ಅವನೇನಾರ ನಿಮ್ಮ ಮಗಳನ್ನ ಇಷ್ಟಪಟ್ಟಂದ್ರೆ ನೀವು ಅಂದಂದ್ರೆ ಮಾಡೋಣ ಅಂದ ಅಂದ್ರಲ್ಲ ಅವ್ರಾಗ್ಲೇ. ಅವ್ನು ಕೇಳೋಣ ಒಂದ್ಸರಿ, ಕೇಳ್ದಂಗೆ ಏನು ಅವ್ನು ಮಾಡೋದು? ನಾನಿದ್ರು ಒಪ್ಪಲ್ಲ ನೋಡ್ರಿ. ನೋಡರಾಮ, ನನ್ನ ಮಗಳನ್ನ ನಿಮ್ಮ ಮನೆಗೆ ತಗಂತಿ ಅಂತ ನಾನು ಭಾಳ ಆಸೆ ಇಟ್ಕೊಂಡನಿ. ನೋಡು, ನಮ್ಮ ನಿಮ್ಮ ಸಂಬಂಧ ಹಿಂಗೆ ಇರ್ಬೇಕಂದ್ರೆ ಯೋಚನೆ ಮಾಡು ಹೆಂಗೆ ಮಾಡ್ತಿ ಅಂತ ಅಂದ.
ಅಲ್ಲಕ್ಕ, ಹಿಂಗೆ ಒಮ್ಮೆಟ್ಟಿಗೆ ಎದೆ ಮೇಲೆ ಬಂದು ಮಾಡಿದ್ರೆ ಹೆಂಗೆ ಏನು? ಕೇಳೋಣ ಅಂದನಲ್ಲ ನಾನು ನಿನಗೆ ಬ್ಯಾಡ ಅಂತ ಹೇಳೇನ? ಕೇಳೋಣ ಮಗನ್ನ.
ಹ್ಞೂ ನೋಡಪ್ಪ, ನಿನ್ನ ಮಗ ಒಪ್ಕೊಂಡ್ರು ಕಿವಿ ಚುಚ್ಚರು ಭಾಳ ಜನ ಇರ್ತಾರೆ ಇಲ್ಲಿ, ನೋಡು ಹೆಂಗೆ ಮಾಡ್ತಿ.
ಹ್ಞೂ ಹ್ಞೂ ಸರಿ ತಗೊಳ್ಳೋ, ಕೇಳಿ ಹೇಳಂತ.
ಹೆಂಗೆ ಬರ್ತಾ ನೋಡಪ್ಪ. ಚಿಕ್ಕಮ್ಮ ಊಟ ಮಾಡ್ಕೊಂಡು ಹೋಗ್ರಿ, ಬಿಸಿ ಅನ್ನ ಸಾರು ಆಗೈತಿ. ಬೇಡ ರೀ. ಹೌರಿ ಚಿಕ್ಕಮ್ಮ, ಏನಾಗತ್ರಿ? ಹೌದು, ಒಮ್ಮೆಟ್ಟಿಗೆ ಬಂದು ಮದುವೆ ವಿಷಯ ತೆಗೆದಂದ್ರ ನಮ್ಮ ಪರಿಸ್ಥಿತಿ ಏನು ಅರ್ಥ ಮಾಡ್ಕೊಳೋದೇ ಇಲ್ಲ. ಬರೀ ಮಗಳನ್ನ ತಗ ಮಗಳನ್ನ ತಗ ಅಂತಾರ. ಏನ್ ಬರೀ ಹುಡುಗಿಗೆ ಇಷ್ಟ ಇದ್ರೆ ಸಾಕೇನು, ಹುಡುಗನೇನು ಕೇಳದ ಬೇಡ ಅಂತಾರಲ್ಲ ಇವರು. ಏನಪ್ಪ ಲೆಕ್ಕ ಹರಿಯಕತ್ತಿಲ್ಲ.
ಹ್ಞೂ ಏನು ಮಾಡೋದ ಏನ, ವಿಚಿತ್ರ ಆಗೋಗಿತ್ತು ನನಗಂತ್ರ.
ಹ್ಞೂ ನನಗೆ ಏನು ಮಾಡ್ಬೇಕಂತ ಗೊತ್ತೈತಿ.
ಹ್ಞೂ ಕೇಳಿದ್ರೆ ಆತು ಬಿಡು, ಮತ್ತೆ ಯಾವಾಗಿದ್ರು ಮದುವೆ ಮಾಡೋದ ಕೇಳೋಣ ಅವನ್ನ, ಇಷ್ಟ ಆದ್ರೆ ಮಾಡೋದು, ಇಲ್ಲ ಅಂದ್ರೆ ಇಲ್ಲ. ಹ್ಞೂ ಸರಿ ತಗೋ, ಊಟಕ್ಕೆ ಮಾಡಿ ಏನ?
ಹ್ಞೂ ಮಾಡೇನು ಬರ್ರಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಹಾಗೂ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡ್ತಾ ನಮಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನಾವಿವಾಗ ಡೈಲಿ ಒಂದು ವಿಡಿಯೋ ಹಾಕ್ತಾ ಇದ್ದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಕರೆಕ್ಟ್ ಹತ್ತು ಗಂಟೆಗೆ ವಿಡಿಯೋ ಬರುತ್ತೆ ನೋಡಿ. Okay friends, bye.
Bye friends.